ಹುಚ್ಚರನ್ನು ಕಾಲದೀಗ.
ಏ ಹಂಗೆ ಐತ್ರಿಪ್ಪ. ಹ್ಮ್
ಸತ್ಯ ಹೇಳವರಿಗೆ ಹುಚ್ಚರಂತಾರ, ಸುಳ್ಳು ಹೇಳವರಿಗೆ ದೇವರಂತಾರ.
ಹಾ ಹೌದಾ?
ಈ ಕಲಿಯುಗದ ಕಾಲದಾಗ ಹಿಂಗದ.
ಹೌದು.
ಅದಕ್ಕೆ ಮಾತು ಯಾವಾಗಲೂ
ಮಾಡಕತ್ತಾರಪ್ಪ, ಮಾಡಕತ್ತಾರ.
ಬಹಳ ಅತಿ ಲಕ್ಷ ಕೋಟಿ ಡೊಳ್ಳಿನ ಹಾಡಿಗೆಯನ್ನು ಭಕ್ತಿಯಿಂದ ಕೇಳಕತ್ತೀರಿ.
ಹೌದು ಹೌದು.
ನಿಮಗೊಮ್ಮೆ ಭಕ್ತಿಯ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ
ಮಾಡಿ
ನಮ್ಮ ಮುರುಘಾನೂರದ ಕಲಾವಂತರು,
ಹಾ ಹಾ
ನಾವು ಮೊದಲನೆಯ ಸಂದಿನಲ್ಲಿ ಮಾತಾಡಿದ್ದೇವೆ.
ಹೌದಲ್ರಿಪ್ಪ.
ಮನುಷ್ಯ ಜನ್ಮ ದೊಡ್ಡ ಜನ್ಮ ಇದು.
ಹಾ ಹಾ
ಈ ಜನ್ಮಕ್ಕಿಂತ ದೊಡ್ಡದು ಯಾವುದು ಇಲ್ಲ.
ಹೌದ್
ಪ್ರಾಣಿಗಳಲ್ಲಿ ಸಾಮಾನ್ಯ ಜ್ಞಾನದ ಭಗವಂತ ನಿನ್ನಲ್ಲಿ ಅರವನ್ನಂತದ ಹಾಕಿ ವಿಶೇಷ ಜ್ಞಾನ ಕೊಟ್ಟಾನ.
ಹೌದು. ಹೌದಾ?
ನೀ ಮನಸ್ಸು ಮಾಡ್ದಿ ಅಂದ್ರೆ ಮಾದೇವ ಆಗ್ಲಿಕ್ಕೆ ಬರ್ತದ, ದೇವ್ರ ಆಗ್ಲಿಕ್ಕೆ ಬರ್ತದ.
ಬರ್ತದ. ಹೌದು,
ಮನಸ್ಸು ಮಾಡ್ಲಿಲ್ಲ ಅಂದ್ರೆ ದೆವ್ವ ಆಗ್ಲಿಕ್ಕೂ ಬರ್ತದ.
ಬರ್ತದಲ್ರಿಪ್ಪ.
ಅತ್ತು ಮಾತಾಡಿದಾಗ
ಏನತ್ತಾರ್ರಿಪ್ಪ ನಿಮ್ಮ ಹಿರಿ ಮಕ್ಕಳು?
ಗುರುಗಳ,
ಹಾ
ಪ್ರಾಣಿ ಪಕ್ಷಿ ನೀವು ಕನಿಷ್ಠ ಅಂದ್ರಿ,
ಅವು ಹೆಂಗ ಕನಿಷ್ಠ ಆತಾವ್ರಿ?
ಅವು ಹೆಂಗ ಕನಿಷ್ಠ ಆತವ
ಇಂತಿಂತ ಪ್ರಾಣಿಗಳು ಹಿಂಗ ಮಾಡ್ಯಾವ.
ನೋಡ್ರಿ. ಶರಣರು, ಸಿದ್ಧರು, ಸತ್ಪುರುಷರು, ವಿದ್ವಾಂಸರು, ತತ್ವಜ್ಞಾನಿಗಳು, ತತ್ವದರ್ಶಕರು ಸಮಗ್ರವಾಗಿ
ಹಾ ಹಾ
ಈ ಮನುಕುಲದ ಬಗ್ಗೆನೇ ಮಾತಾಡ್ಯಾರ.
ಮಾತಾಡ್ಯಾರಲ್ರಿಪ್ಪ.
ಮನುಷ್ಯನೇ, ನಿನ್ನ ಸ್ವರೂಪದ ಜ್ಞಾನ ನೀ ಮಾಡಿಕೊಂಡಿ ಅಂದ್ರೆ ನೀ ಪರಮಾತ್ಮನೇ ಇದ್ದಿ.
ಹಾ ನೀನೇ ಪರಮಾತ್ಮ ಇದ್ದಿ,
ಸ್ವರೂಪ ಜ್ಞಾನ ಮಾಡ್ಕೊಳ್ಳಕ್ಕೆ ಪ್ರಾಣಿಗಳಿಗೆ ಬರುದಿಲ್ಲ.
ಬರುದಿಲ್ಲ.
ಕತ್ತಿ ಕತ್ತೆಗೆ ಉಳಿತದ, ಎತ್ತು ಎತ್ತಾಗೆ ಉಳಿತದ ಅಂತ ಹೇಳಿದ ಮಾತಿಗೆ ವಿತ್ತಂಡವಾದ ಮಾತಾಡುವಂತ ವಿಚಾರ ನೀನು ಮಾತಾಡಕತ್ತಿ ತಮ್ಮ, ನಿನ್ನ ಜೋಡಿ ನಾನೇನು ಮಾತಾಡ್ಲಿ?
ಹಾ ಕ್ರಾಸ್ ಕ್ರಾಸ್ ತ್ರಾಸ್ ಒಳ್ಳೆ ಲಾಸ್ಟ್. ಹಾ ಹಾ
ವಿತ್ತಂಡವಾದ ಈಗ ಒಂದು ಮಾತಿಗೆ ಅಡ್ಡ ಮಾತಾಡ್ಲಿಕ್ಕೆ ದಾರಿ ಹಿಡಿದ ಮಾತಾಡಿದ್ರೆ ಮಾತಾಡ್ಲಿಕ್ಕೆ ಬರ್ತದ,
ಹ್ಮ್ ಹೇ ಹೇ
ದಾರಿ ಬಿಟ್ಟು ಮಾತಾಡಿದ್ರೆ ಮಾತಾಡ್ಲಿಕ್ಕೆ ಬರುದಿಲ್ಲ.
ಚಲೋ ಹಾದಿ ಮೇಲೆ ಬೋಳ್.
ಯಾವ ಪ್ರಾಣಿಗಳು ಮುಕ್ತ ಆಗ್ಯಾವ ಹೇಳ.
ಏನ್ರಿಪ್ಪ ಮರದ್ರ?
ಯಾವ ಪ್ರಾಣಿಗಳು ಮುಕ್ತ ಆಗ್ಯಾವ ಹೇಳು, ಯಾವ ಪ್ರಾಣಿಗಳು ಆತ್ಮಜ್ಞಾನ ಮಾಡಿಕೊಂಡವ ಹೇಳು, ಯಾವ ಪ್ರಾಣಿಗಳು ತಮ್ಮ ಸ್ವರೂಪ ತಾವು ತಿಳ್ಕೊಂಡವ ಮಾತಾಡು.
ಹಾ ಹೇಳ್ರಿಪ್ಪ. ಹಾ
ಸುಮ್ಮನೆ ಕಲ್ಲಕ್ಕ ಮಲ್ಲಕ್ಕ ಈ ಜಗತ್ತು ಹೆಂಗದಂದ್ರ, ಜಗತ್ತಿನ ಒಂದು ನಿಯಮ ಈಗ ಸದ್ಯ ಹೆಂಗಂದ್ರ,
ಹೆಂಗದ್ರಿಪ್ಪ ಹೆಂಗದ್ರಿಪ್ಪ?
ಸತ್ಯ ಹೇಳವರಿಗೆ ಹುಚ್ಚರನ್ನು ಕಾಲದೀಗ.
ಏ ಹಂಗೆ ಐತ್ರಿಪ್ಪ. ಹ್ಞೂ
ಸತ್ಯ ಹೇಳವರಿಗೆ ಹುಚ್ಚರಂತಾರ, ಸುಳ್ಳು ಹೇಳವರಿಗೆ ದೇವರಂತಾರ.
ಹಾ ಹೌದಾ?
ಈ ಕಲಿಯುಗದ ಕಾಲದಾಗ ಹಿಂಗದ.
ಹೌದು,
ಅದಕ್ಕೆ ಮಾತು ಯಾವಾಗಲೂ ವಿತ್ತಂಡ ಮಾತಾಡಬಾರ್ದು.
ಮಾತಾಡಬಾರದು,
ವಿತ್ತಂಡ ಮಾತಾಡಿದ್ರೆ ಅದಕ್ಕೆ ಏನಾಗ್ತದೆ?
ಸುಖ ಸಿಗಲ್ರಿಪ್ಪ,
ಸುಖ ಯಾವತ್ತೂ ಸಿಗುದಿಲ್ಲ.
ಸಿಗುದಿಲ್ಲ.
ಯಾಕಂದ್ರೆ ನಾ ಸಣ್ಣವನೇ ಆದೀನಿ, ನಾ ಸಣ್ಣವನೇ ಆದೀನಿ, ಸಣ್ಣವನೇ ಆದೀನಿ ಅಂತ ಹೇಳಿ ಹೆಗಲ ಮೇಲೆ ಕೈ ಹಾಕಕತ್ತೀನಿ.
ಹ್ಞೂ ಸಣ್ಣಗೆ
ಏನ ಆ ಇದೆಲ್ಲ ಮಾಡೇ ಬಂದಿದ್ದು ನಾ ಇಲ್ಲಿಗೆ.
ನಮಗೊಂದ್ ಜರ ಬಿಡ್ರಿ ಅಲ್ಲ, ನಾವು ಕೈ ತೆಗಿತೇವ.
ಇದನ್ನ ಇದನ್ನ ಏನದಲ್ಲ, ಇದನ್ನ ಮಾಡೇ ನಲವತ್ತೆಂಟು ವರ್ಷ ಇದ್ರಾಗ ಕೆಲಸ ಮಾಡೀನಿ ನಾನು.
ಹಾ
ನಾ ಸಣ್ಣವನಿದ್ರಿ ಬತ್ತಂದ್ರೆ ಜಾರ್ಕೊಳ್ದು ನಿಮಗೆಲ್ಲ ಏನು ಮುರುಘಾನೂರದ ಹುಡುಗದು ಸಾಣದು ಮಾಸ್ತರ್ ಹಿಂಗೆ ಮಾತಾಡೋ ಪದ್ಧತಿನ ನೀವ ಕೂತವ್ರು ನನಗೆ ಬೈತೀರಿ, ನೀವ ಹೊಳ್ಳಿ ನನಗೆ ಬೈತೀರಿ.
ಹ್ಞೂ ಹ್ಞೂ ಹಾ ನೋಡ್ರಿ.
ಅದಕ್ಕೆ ವಿತ್ತಂಡ ಮಾತು ಮಾತಾಡಬೇಡ. ಯಾವುದಾದ್ರೆ ಪ್ರಾಣಿ ಜಗತ್ತಿನೊಳಗೆ ಮುಕ್ತ ಆಗದೆ ಹೇಳು. ಅಲ್ಲ, ನೀ ಹೇಳಿದಿ ಹುಲಿ ಖಂಡ ತಿಂತದ, ಆಕಳ ಹುಲ್ಲ ತಿಂತದ,
ಹಾ ಮತ್ತ ಹೌದು.
ಮತ್ತ ಅವು ಏನ್ ತಿನ್ಬೇಕವು?
ಹಾ
ಅವಕ್ಕೆ ಅವೇನ್ ದಾರು ಕುಡಿಬೇಕವು?
ಹಾ ಒಂದು ಕ್ವಾರ್ಟರ್ ಕುಡಿಸ್ರಿ.
ಹಾ, ಅವಕ್ಕೆ ಮಾಡಿದ ಕರ್ಮದಿಂದ ಅವು ಪ್ರಾಣಿಗಳಾಗಿ ಹುಟ್ಟ್ಯಾವ.
ಹುಟ್ಟ್ಯಾವ.
ಮನುಷ್ಯಾಗಿ ನೀ ಹುಟ್ಟಬೇಕಾದ್ರೆ ಅನೇಕ ಜನ್ಮದ ಪುಣ್ಯದ ಫಲ ಸಂಗ್ರಹ ಮಾಡಿಕೊಂಡಿದಂತ ಹೇಳಿ ನೀ ಮನುಷ್ಯ ಜನ್ಮ ಸಿಕ್ಕದ ನಿನಗೆ.
ಹಾ ಹೌದು.
ಇಲ್ಲ, ಮನುಷ್ಯ ಜನ್ಮ ಸಿಗುದಿಲ್ಲ.
ಇಲ್ಲ ಇಲ್ಲ
ಮನುಷ್ಯ ಜನ್ಮ ಸಿಗಲಿಕ್ಕೆ ಸರಳ ಇಲ್ಲ.
ಇಲ್ಲ.
ಆಹಾರಗಳದೊಳಗೆ ಮೂರು ಪದ್ಧತಿ ಅದಾವು.
ಏನ್ರಿಪ್ಪ?
ಆಹಾರ ಮೂರು ಪದ್ಧತಿ ಸೇವನೆ ಮಾಡ್ತಾವ.
ಹೌದು
ಮಾಂಸಾಹಾರಿ ಪ್ರಾಣಿಗಳದಾವ, ಸಸ್ಯಾಹಾರಿ ಪ್ರಾಣಿಗಳದಾವ, ಮಿಶ್ರಹಾರಿ ಪ್ರಾಣಿಗಳದಾವ.
ಹೌದು ಹೌದು. ಏ ಅದಾವಲ್ರಿಪ್ಪ, ಅದಾವ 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 ಅದಾವ್ರಿಪ್ಪ.
ಗೊತ್ತಾತಲ್ರಿ? ಸಸ್ಯಾಹಾರಿ ಪ್ರಾಣಿಗಳದಾವ, ಮಿಶ್ರಹಾರಿ ಪ್ರಾಣಿಗಳದಾವ, ಮಾಂಸಾಹಾರಿ ಪ್ರಾಣಿಗಳದಾವ.
ಹೌದು. ಹಾ ಹೌದು.
ಹುಲಿ, ಸಿಂಹ, ಚಿರತೆ, ತೋಳ ಇವೆಲ್ಲ ಮಾಂಸ ತಿಂತಾವ.
ಹಾ
ಮಿಶ್ರಹಾರಿ ಪ್ರಾಣಿಗಳು ಬೆಕ್ಕ, ನಾಯಿ ಇವು ಹಾಲು ಕುಡಿತಾವ, ರೊಟ್ಟಿನೂ ತಿಂತಾವ, ಮಾಂಸ ತಿಂತಾವ.
ಹಾ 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 ಅಡ್ಡು ಹೊಡಿತಾವ.
ಸಸ್ಯಾಹಾರಿ ಪ್ರಾಣಿಗಳಂದ್ರೆ ಎಷ್ಟು ಅದಾವಲ್ಲ, ಎತ್ತ, ದನ, ಕುದುರೆ, ಒಂಟಿ ಇವೆಲ್ಲ ಇವು ಬರೇ ಹುಲ್ಲ ಸಸ್ಯಗಳನ್ನು ತಿಂದು ಇವು ಬದುಕ್ತಾವ.
ಹೌದು.
ಮತ್ತು ಹುಲಿಗೆ ಏನಾರೇ ಹೋಗಿ ಅದು ಧರ್ಮ ಬಿಟ್ಟಿಲ್ಲ ಅಂದ್ರೆ ಧರ್ಮ ಅನ್ನೋದು ಪ್ರಾಣಿಗೆ ಏನು ಗೊತ್ತದ?
ಹಾ
ಧರ್ಮ ಅನ್ನೋದು ಪ್ರಾಣಿಗೇನು ಗೊತ್ತದ?
ಹಾ ಸುಮ್ಮನೆ ಆತಾವ ನಾವು ಮೌಸ ತಿತ್ತದ ಅಂದ್ರೆ ಧರ್ಮ ಅಲ್ಲದು.
ಅದು ಧರ್ಮ ಅನ್ನುವಂಥ ಮಾತು ಪ್ರಾಣಿಗಳಿಗೆ ಬರುದಿಲ್ಲ. ಜ್ಞಾನ ಧರ್ಮ ಏನಿದ್ರು ಮನುಷ್ಯನಿಗೆ ಬರ್ತದ.
ಹಾ
ಮನುಷ್ಯ ದೇವರದಾನ, ದೇವರ ಆಗ್ತಾನ.
ಹಾ
ಬಹಳ ದಿನದ ಮಾತಲ್ಲ ನಿಮ್ಮ ಗಂಗಲಿಂಗ ಮುತ್ತೆ, ಹೌದಲ್ಲ?
ಹೌದು.
ಆ ದೇವರದಾನ ಆಗ್ಯಾರಿಲ್ಲ ಆಗ ದೇವರಾಗಿ ಗುಡಿ ಕಟ್ಟಿ ಪೂಜೆ ಮಾಡ್ಕೊಳಕತ್ತಾರ.
ಏ ಆಗ್ಯಾರಲ್ರಿಪ್ಪ. ಹೌದು
ಲಕ್ಷಣ ಸಿದ್ಧಲಿಂಗ ಇನ್ಕ ಕತಿ ಹೇಳ್ದಿ.
ಹೌದು.
ಸಿದ್ದೇಶ್ವರ ಸ್ವಾಮಿಗಳು ಎಷ್ಟು ಮಂದಿ ಮನಸ್ಸು ಮಾಡಿ ದೇವರಾಗ್ಯಾರ.
ಹೌದು
ನಾವು ಮನಸ್ಸು ಮಾಡ್ಲಾರ್ದೆ ದೆವ್ವಾಗಿದ್ದೇವೆ. ನಾವು
ಹೌದು ಹೌದಾ?
ನಾವು ದೆವ್ವಾಗಿದ್ದೇವೆ. ದೆವ್ವಿನ ವಿಚಾರ ಯಾಕೆ ಮಾತಾಡ್ತೀವಿ? ದೇವರ ವಿಚಾರ ಮಾತಾಡು. ಮನುಷ್ಯರೇ ದೇವರಾಗ್ಯಾರ ಅನ್ನುವಂಥ ಮಾತುಗಳನ್ನು ಅವು ಮಾತಾಡು.
ಹೌದು.
ಇದು ದಗದ ಹೆಂಗಾಗ್ಯದಂದ್ರ ಇವತ್ತು ಭಯಾರ್ದಾಗ ನಮ್ಮ ಪರಿಸ್ಥಿತಿ ಸಜ್ಜಾಗಿಲ್ಲ.
ಹೆಂಗಾಗ್ಯದ್ರಪ್ಪ? ಯಾಕ್ರಿ?
ಒಂದು ನಾಲ್ಕು ಮಂದಿ ಮುರುಘಾನೂರದಂಥ ಹುಡುಗರು, ಹುಡುಗರಲ್ಲ ಇವು,
ಹ್ಞೂ ಹ್ಞೂ ಆ ಹುಡುಗರೇ ಅಲ್ರಿಪ್ಪ, ಹುಡುಗರೇ ರೀ ಅವ್ರು.
ಮನ್ಯಾಗ ಹಿರಿಯರಿಗೆ ಕಿರಿಯರಿಗೆ ಏನೂ ಅಲ್ಲಾರ್ದೆ ಹೋಗು ಮಂದಿದ್ದ
ಹಾಂ ಹಾಂ ಎಲ್ಲಿಗ್ರಿ?
ಹೆಣ್ಣು ನೋಡ್ಲಿಕ್ಕೆ ಹೋಗ್ಯಾವ.
ಹಣ್ಣು ನೋಡ್ಲಿಕ್ಕೆ ಹೋಗುದನ್ನ ಎಲ್ಲಿ? ಈಗ ಆ ಕಡೆ ಹೋಗ್ತಿರ್ತಾರಲ್ಲ.
ಏ ಆ ಹಿರಿಯರಿಗೆ ಏನ್ ತಿಳಿತದ?
ಹಾಂ ಹಾಂ
ಅವಾಗ ಯಾಕೆ ಹೇಳೋಣ, ಅಪ್ಪಗೆ ಯಾಕೆ ಹೇಳೋಣ?
ನಾವು ದೊಡ್ಡವರಾಗಿದ್ದ ನಮಗ ತಿಳಿತದ, ನಾವೇ ಹೋಗುನು.
ದೊಡ್ಡ ನಾವೇ ಹೋಗುದ್ ನಡ್ರಿಲ್ಲ ಮಕ್ಳು ಅಂತ ಹೇಳಿ
ಹೆಣ್ಣ ಕೊಡೋಲ್ರಿ ನಾಲ್ಕು ಹೆಟ್ಟೋಲ್ರಿ ಅಕ್ಕ.
ನಾಲ್ಕು ಮಂದಿ ಕೂಡಿ ಹೆಣ್ಣು ನೋಡ್ಲಿಕ್ಕೆ ಹೋಗ್ಯಾರ.
ಹಾಂ ಹಾಂ
ಬಂದಾರ ಹೆಣ್ಣು ನೋಡ್ಲಿಕ್ಕೆ ಅಂತ ಹೇಳಿ ಅವರು ಬೀಗರು ಯಥಾ ಪ್ರಕಾರ ಕೈ ಕಾಲಕ್ಕೆ ನೀರು ಕೊಟ್ಟು ಒಳಗೆ ಕುರ್ಚಿ ಹಾಕಿ ಕುಂಡ್ರಿಸಿ
ಹಾಂ ಅಂತ ತಮ್ಮ ಪದ್ಧತಿ ಪ್ರಕಾರ ತಾವು ಮಾಡ್ಯಾರ್ರಿಪ್ಪ.
ತಮ್ಮ ಪದ್ಧತಿ ತಾವು ಮಾಡ್ಯಾರ.
ಹೌದು.
ಚಾ ಕೊಟ್ಟು ಕುಡಿದ ಮ್ಯಾಲ
ಹಾಂ ಹಾಂ ಇನ್ನ
ಹೆಣ್ಮಗಳಿಗೆ ತಂದು ಎದುರಿಗೆ ಕುರ್ಚಿ ಮೇಲೆ ಕುಂಡ್ರಿಸ್ಯಾರ ಹುಡುಗಿಗೆ.
ಹೌದು.
ಇವರು ಹಿರಿಯರ ಬಿಟ್ಟು ಹೋಗ್ಯಾರ, ಅನುಭವನೇ ಇಲ್ಲಲ್ಲ.
ಕೂನೆ ಇಲ್ಲ ಯಾನು.
ಏ ಮಾತಾಡಿಸ್ಬೇಕಲ್ಲ ಹೆಣ್ಣು ನೋಡೋದಕ್ಕೆ ಹೋದಕ್ಕರ.
ಹೌದು.
ನೀ ಮಾತಾಡ್ಸು ನಾ ಮಾತಾಡ್ಸು, ನೀ ಮಾತಾಡ್ಸು ಅನ್ನೋದ್ರಾಗ ಮಗನ ಆಗವನೇ ಇದ್ದಿ ನೀ ಮಾತಾಡ್ಸಂದಾರ ಹುಡುಗ.
ಹಾಂ ನಾವ್ಯಾಕೆ ಮಾತಾಡ್ಸೋನು, ಮಾಡ್ಕೊಳ್ಳೋವನಿದ್ದಿ ಮಾತಾಡ್ಸು.
ಮಾಡ್ಕೊಳ್ಳವನೇ ಇದ್ದಿ ನೀ ಮಾತಾಡ್ಸು, ನಾವ್ಯಾಕೆ ಮಾತಾಡ್ಸುನು? ಅವ ಮಾಡ್ಕೊಳ್ಳವ ಹುಡುಗಿಗೆ ಕೇಳ್ತಾನ,
ಹೆಂಗೆ ಮಾತಾಡಿಸ್ತಾನ್ರಿಪ್ಪ?
ತಂಗಿ
ಅಲ್ಲ ಇವನ ಅಲ್ಲೇ ಅದಕ್ಕೆ ಹೋಗ್ಯಾನ್ರಿ.
ತಂಗಿ ನೀವು ಅಕ್ಕ ತಂಗಿಯರು ಎಷ್ಟು ಮಂದಿ?
ಆ ಓಹೋ
ಆ ಹುಡುಗಿ
ಇದ್ರಿ ಇರ್ಲಿ.
ನಾವೊಂದು ಮೂರು ಮಂದಿ ಇದ್ದೇವೆ ಅಂತ ಹೇಳ್ತದ.
ಹೌದು.
ಮತ್ತು ತಂಗಿ ಏನ್ ಗಣ ಅಲ್ಲ ಮಾಡ್ಕೊಳಕ್ ಬಂದ್ ನಾವು ತಂಗಿ ಅಂದ ಬಳಕ ಹುಡುಗಿ ಗಣ ಸಿಟ್ಟು ಬತ್ತು, ಇದರ ಬಾಯಾಗ ಮಣ್ಣು ಎಕಡದ ಬತ್ತತ್ತದು.
ಹಾ ಅಲ್ಲೇ ಅದಕ್ಕೆ ಹೋಗ್ಯಾನ ಮಸಲಿಕ. ಓಹೋ
ತಂಗಿ ನೀವು ಅಣ್ಣತಮ್ಮರು ಏಸು ಮಂದಿ?
ಹಾ
ಮೂರು ಮಂದಿ, ನಿನ್ನೊಬ್ಬನ ಹಿಡಿದು ನಾಲ್ಕು ಮಂದಿ ಆದ್ರೂ ಜಾಡ್ಸ್ಕೊಂಡು ನಡಿ ಅಂದಳಕ್ಕಿ.
ಹಾ ಅಲ್ಲೇ ಅದಕ್ಕೆ ಹೋಗ್ಯಾನ ಮಸಲಿಕ್ ಹೋಗ್ಯಾನನ್ರಿ.
ಅದಕ್ಕ ಹಿಂಗಾದ್ರೆ ಲಗ್ನ ಆಗ್ತವೇನ್ರಿ?
ಮದುವೆ ಒಡಗಿತ್ತಿಲ್ಲ.
ಈ ಮುರುಘಾನೂರು ಕಂಪನಿ ಕಂಪನಿ ಇದು, ಆ ಇದು ಈ ಕಂಪನಿ ಇದು ಸೋಮ ಡಂಗನಕ್ಕೆ ಚಿಕ್ಕನಕ್ಕೆ ಅಂತ ಹೇಳಿ ನಾವು ಹಾ ಇಲ್ಲ ನಾ ಹೇಳ್ತೀನಿ, ನೀ ನೀ ಈಗ ಒಂದು ಮೆಟ್ಟಲಕ್ಕೆ ಬಂದಿದಿ, ಇನ್ನ ಪೂರ್ಣ ಅಲ್ಲ ನೀನು.
ಏ ಹ್ಮ್ ನೋಡ್ರಿಪ್ಪ, ಆಗಳ ನನಗೆ ಬೇಯ್ತಿದ್ರಲ್ಲ ಹಂಗ ಅಣ್ಣ. ಏ ಬಂದಾರ್ಯಪ್ಪ. ಇಲ್ಲ ಇಲ್ರಿ.
ಈಗ ಹೊಳೆ ಕಾಲಿಟ್ಟಿದಿ, ನಿನ್ನ ನೋಡಿ
ಹಾಂ
ಸಣ್ಣ ಮೇಳಗಳು ಕಲಿತಿರ್ತಾವ, ನಿನ್ನ ನೋಡಿ ಸಣ್ಣ ಮೇಳಗಳು ಕಲಿತಿರ್ತಾವ.
ಹಾಂ
ನೀ ಹೆಂಗಿರ್ಬೇಕು? ಒಬ್ಬ ಆದರ್ಶ ವ್ಯಕ್ತಿಯಾಗಿರ್ಬೇಕು.
ಹೌದು
ಇದು ಡೊಳ್ಳ ಕಂಬಳಿ ಶಿವಸ್ಥಾನ ಅಂದ್ರೆ ಇದು ಬೆಂಕಿ ಅದ. ಇದರ ಮುಂದೆ ನಾವು ಪದ್ಧತಿ ಪ್ರಕಾರ ಇರಬೇಕು, ಪದ್ಧತಿ ಬಿಟ್ಟು ಇರಬಾರ್ದು.
ಹೌದು
ನಾವು ಪದ್ಧತಿ ಬಿಟ್ಟು ಇದ್ದೇವೆ.
ಹೌದಾ?
ಈಗ ನೀವು ಹಿಂಗೆ ಕುಣಿದು ನೋಡೆ ಸಣ್ಣ ಹುಡುಗರು ಅಂಗಿ ಕಳೆದು ತಾಳ ಬರ್ಸಕತ್ತಾವ,
ಹೌದಲ್ರಿ.
ಟೇಜಿಗೆ ಜೋತಿ ಆಡ್ತಾವ.
ನಾ ಇವ್ರದೇ ನೋಡ್ರನ ತಿನ್ರಿ ನಾ ಎಲ್ಲಿ.
ಅದಕ್ಕೆ ನೀನು ಆದರ್ಶ ಆಗ್ಬೇಕು.
ಹ್ಞೂ ಹಾಂ
ನೀವೊಬ್ಬ ಮುರುಘಾನೂರದವ ಬಂದ ಏನು ಮಾಡಿ ಹೋದ ಕೆಲಸ ಹತ್ತು ಜನ ಮಾತಾಡಬೇಕು.
ಹಾಂ ಹಾಂ ಏನು ಮಾಡಿ ಹೋದ ಅನ್ಬೇಕು, ಯಾಕಡೆ ಕುಣ್ದು ಅನ್ಬಾರ್ದು.
ಹಂಗೆ ಕೆಲಸ ಮಾಡ್ಬೇಕನ್ನುವಂಥ ಮಾತನ್ನು ಹೇಳಿ ನನಗೆ ಬಹಳ ಮಾತಾಡುವಂತಹ ಅಭ್ಯಾಸ ಕಡಿಮೆ.
ಹ್ಞೂ
ನನಗೆ ಇಪ್ಪತ್ತಿಪ್ಪತ್ತೈದು ನಿಮಿಷ ಮಾತಾಡವನ.
ಹಾಂ
ಇನ್ನೊಂದು ಕಲಬುರಗಿ ಶರಣ ಬಸಪ್ಪನ ಬಗ್ಗೆ ಆದರ್ಶವಾದಂಥ ಒಂದು ಮಾತನ್ನು ಹೇಳಿ ಮುಂದೆ ವಿಷಯಕ್ಕೆ ಬರ್ತೀವಿ ವಿಷಯಕ್ಕೆ ಬರ್ತೀವಿ.
ಹಾಂ ಹೌದು ಹಾಂ
ಒಂದು ಊರಾಗ ಒಬ್ಬ ಬಡವ ಮನುಷ್ಯ,
ಹಾಂ ಹಾಂ
ಒಂದು ಊರಾಗ ಒಬ್ಬ ಬಡವ ಮನುಷ್ಯ,
ಗರೀಬ ವರ್ತಿ.
ಅವನಿಗೆ ಹೆಣ್ಮಕ್ಳು, ಒಬ್ಬಕ್ಕೆ ಹೆಣ್ಮಗಳ ಲಗ್ನ ನಿಶ್ಚಯ ಮಾಡಿದ್ರು.
ಹೋ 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 ಹೌದ್ರಿಪ್ಪ ಹೌದು.
ಬ್ಯಾಸಿಗೆಗೆ ಲಗ್ನ ಅಂದು ಹೊಳ್ಳಿ ಬೀಗರ ಕಾರ್ತಿಕಕ್ಕೆ ಲಗ್ನ ಮಾಡೋಣಂದ್ರು.
ಹೋ ಹೋ ಹೋ
ಬಡವ ಮನುಷ್ಯ ಕೈಯಾಗ ಏನಿಲ್ಲ, ಮನ್ಯಾಗ ಚಿಂತೆ ಮಾಡ್ಕೋತ ಕೂತ. ಹೊರಗೆ ಬಂದರು ಗೆಳೆಯರ ಬಲ್ಲಿ ಮಾತಾಡಲ್ಲ, ಒಳಗೆ ಕೂತರು ಚಿಂತೆ ಕಟ್ಟಿಲಿಕತ್ತು.
ಹೌದು ಹೌದು, ಹೆಂಗೆ ಮಾಡಲಿ?
ಒಬ್ಬ ಗೆಳೆಯ ಯಾಕೋ ಮೋತಿ ಸಣ್ಣ ಮಾಡಿದಿ, ಏನಾಗ್ಯದಂದ.
ಹಾಂ
ಏನು ಮಾಡ್ತೀವೋ ಬೀಗರ್ ಹಿಂಗೆ ಮಾಡ್ಯಾರ, ಲಗ್ನ ವೈಶಾಖಕ್ಕಂದು ಕಾರ್ತಿಕದಾಗ ಇಟ್ಟಾರ, ಕೈಯಾಗ ಒಂದು ದುಡ್ಡಿಲ್ಲ, ಹೆಂಗ್ ಮಾಡ್ಲಿ ಅಂದ.
ಹಾಂ
ಇದಕ್ಯಾಕೆ ಚಿಂತೆ ಮಾಡ್ತೀವೋ, ಕಲಬುರಗಿ ಶರಣ ಬಸಪ್ಪ ಬೇಡದವರಿಗೆ ಬೇಡದ ಕೊಡ್ತಾನ, ಹೋಗಿ ನೀ ಅವನ ಕಡೆ ಅಂದ್ರು.
ಕೂನ್ ಆದಿಲ್ಲ ನಿನಗೆ, ಹೋಗಲ್ಲಿ.
ಅವಾಗ
ಓ ಏನದ್ರಿಪ್ಪ ಹಿಂದ
ದಯವಿಟ್ಟು ಮಾತಾಡ್ಬೇಡ್ರಿ, ವಿಷಯ ಕೆಡಿಸ್ಬೇಡ್ರಿ.
ಕೇಳ್ರಿಪ್ಪ, ಎಂಥ ಮಾತದವ.
ನಮಗೆ ಎಲ್ಲಕತ್ತಾರ ಆ ಕಡೆ ಕಡೆ.
ಮಲ್ಕೊಂಬತ್ತೆ ಮಲ್ಕೊಂಬ.
ಅವಾಗ
ಹಾ
ಆ ಮನುಷ್ಯ ಪದರಾಗ ಎರಡು ರೊಟ್ಟಿ ಕಟ್ಟಿಕೊಂಡು ಶರಣ ಬಸಪ್ಪನ ಮಠಕ್ಕೆ ಹೋದ.
ಹಾ ಹೌದ್ರಪ್ಪ,
ಮುಂಜಾನೆ ಟೈಮ ಶರಣ ಬಸಪ್ಪವರು ಹೂವಿನ ತೋಟದೊಳಗೆ ಮಠದಾಗ ಅಡ್ಡಾಡ್ತಿದ್ರು.
ಹೌದು.
ಹೋಗಿ ನಮಸ್ಕಾರಪ್ಪ ಅಂದ.
ನಮಸ್ಕಾರ ರೀಪ್ಪ.
ನಮಸ್ಕಾರ ತಂದ್ರು.
ಹಾ
ಯಾಕೋ ಏನಾಗ್ಯದ ಅಂದ್ರು.
ಹಾ ಯಾಕೆ ಬಂದಿ?
ಹಿಂಗಾಗ್ಯದ್ರಿ ಅಪ್ಪ ಹಕ್ಕಿಕತ್ತ, ನಾ ಬಡವ ಮನುಷ್ಯ, ನೀವು ಬೇಡದವ್ರಿಗೆ ಬೇಡದ ಕೊಡ್ತೀನಂತ ಹೇಳಿ ಸುದ್ದಿ ಕೇಳ್ಯಾರ.
ಹಾ ಹಾ
ಮನ್ಯಾಗ ಮಗಳೆಲ್ಲ ಗಣದ, ನನಗೆ ಏನಾದರೂ ಕೊಡ್ರಿ ಅಂತ ಹೇಳಿ ಹಿಂಗ ಬಂದೀನಂತ ಹೇಳಿ ಮುಂದಕ್ಕೆ ಹಿಂಗೆ ತಿರುಗಾಡ್ಕೊತ ಹೊಂತಿದ್ರು.
ಬಂದೀನಿ. ಹಾ ಹಾ ಹಾ
ಮುಂದೆ ಹೂವಿನ ತೋಟದಾಗ ದೊಡ್ಡದು ಎರಡು ಮಾರ ಹಾವ ಹಾವು ಹಿಂಗ ಹರಿದು ಹೊಂಟಿತ್ತು.
ಹಾ ಹಾ
ಶರಣ ಬಸಪ್ಪ ಅಂದ್ರು, ಹಿಡಿ ಅಂದ್ರು.
ಹಿಡಿ ಅದಕ್ಕ. ಯಪ್ಪ, ಹಾವು ಹೆಂಗೆ ಹಿಡಿದ್ರಿ?
ಅವಾಗ ಅವ ಅಂದ, ಬೇಡದವರಿಗೆ ಬೇಡದು ಕೊಡುವಂತ ಶರಣ ಬಸಪ್ಪನಂತೇಳಿ ನನಗೆ ಇಲ್ಲಿಗೆ ಕಳ್ಸ್ಯಾರ, ಹಾವಿಗೆ ಹಿಡಿಯತ್ತಾನ, ಹಾವು ಹಿಡಿದ್ರೆ ನನ್ನ ಹಾಗೆ ಬಿಡ್ತಾದ,
ಹ್ಞೂ ಹೇ ಮತ್ತೆ ಹಾವು ಹೆಂಗೆ ಬಿಡ್ತದ್ರಿಪ್ಪ?
ನಾ ಇಲ್ಲೇ ಸತ್ತು ಹೋಗಿನ ಸಾಯ್ಲಿಕ್ಕೆ ಬಂದ ಅಂತ ಹೇಳಿ ಹಂಗೆ ಭಯದಿಂದ ಮುಂದೆ ಹೋಗ್ತಿದ್ದ.
ಹಾ
ಹಿಡಿಯೋ ಹಿಡಿಯೋ ಅಂತಿದ್ರು. ಹಾವ ಹಾವು ಮುಂದೆ ಹೋಗ್ತಿತ್ತು.
ಹೋತದ ಹಿಡಿ,
ಹಾವು ಅಲ್ಲಿ ಒಂದು ಹುತ್ತಿತ್ತು, ಹುತ್ತನಾಗ ಸೇರ್ತು. ಹಿಂದೆ ಮಳ ಉಳಿದಿತ್ತು. ಹಿಡಿಯಲ್ಲಕತ್ತಾನ,
ಹೋತದ ಹಿಡಿ,
ಹಿಡಿದ್ರೆ ಹಿಡೀನು, ಕಡಿಲಕ್ಕೆ ಕಡಿಲಕ್ಕೆ ಬತ್ತಂದ್ರೆ ಬಿಟ್ಟು ಬಿಡು ಅಂತ ಹೇಳಿ ಹೋಗಿ ಬಾಲಿಗೆ ಹಿಡ್ದ.
ಹ್ಯಾಂಗೂ ಒಳಗೆ ಹೋಗ್ಯದ ಹಿಡಿನು. ಹೌದು. ಹಾ
ಕೈಯಾಗ ಘೇಣ ಬಾಲ ಸಿಕ್ತು.
ಹಾ
ಆ ಬಾಲೆಲ್ಲ ಬಂಗಾರದಿತ್ತು.
ಓಹೋ, ಎಷ್ಟು ಕೈಯಾಗಿ ಸಿಕ್ಕಿತ್ತು.
ಎಷ್ಟು ಕೈಯಾಗ ಬಂದಿತ್ತು ಅಷ್ಟು ಬಂಗಾರದಾಗಿತ್ತು.
ಓ, ಕೈ ಎಲ್ಲ ಹಿಡಿಬಾರ್ದ್ರಿ ಮೊದಲ.
ಶರಣರ ಮಹಿಮೆ ಗೊತ್ತಾಗುವುದಿಲ್ಲ. ನಾವೆಲ್ಲ ಗೊತ್ತಿಲ್ಲದೆ ಈ ನಮ್ಮನ್ನ ವಿಚಾರ ಮಾಡ್ಕೋತು ಹೋಗ್ತೇವೆ.
ಹೌದ್ರಿಪ್ಪ,
ಶರಣರು, ಸಿದ್ಧರು, ಸಂತರು, ಸತ್ಪುರುಷರು ಈ ನಾಡಿನಲ್ಲಿ ದೊಡ್ಡ ಪವಾಡಗಳನ್ನು ಮಾಡಿ ಹೋಗ್ಯಾರ ಅವರು.
ಹೌದ್ರಿಪ್ಪ,
ಸಾದಾ ಪವಾಡಗಳನ್ನು ಮಾಡಿ ಹೋಗಿಲ್ಲ.
ಹೌದು
ಅಂಥವರ ನಾಮಸ್ಮರಣೆ, ಅಂಥವರ ಒಂದು ಆ ವಿಚಾರ, ಅಂಥವರ ಒಂದು ಅನುಭವ, ಅಂಥವರ ಒಂದು ಭಕ್ತಿ ಮಾಡ್ಕೊಂಡು ಅಂದ್ರೆ ಜೀವನ ಬದುಕು ಸಾರ್ಥಕ ಆಗ್ತದನ್ನುವಂಥ ಮಾತನ್ನು ಹೇಳಿ
ಹೌದು ಹೌದು. ಹಾ
ಕೌರವರು ಮತ್ತು ಪಾಂಡವರು
ಮತ್ ಪಾಂಡವರು ಬತ್ ನೋಡ್ರಿಪ್ಪ, ಹತ್ ನೋಡ್ರಿ ಈಗ ಡಾಂಬ್ರಿಗೆ.
ವಿಷಯ ನಿಮಗೆಲ್ಲ ಗೊತ್ತದ
ಹಾಂ ಹಾಂ ಭಾಳ ಸುಮಾರು ಅಂದಾರ್ರಿ,
ಅಲ್ಲ? ಏ ಸುಮ್ಮ ಅವಸರ ಮಾಡಬೇಡ್ರಿ.
ನೆನಪು ಮಾಡ್ಲತ್ತೀನಿ.
ಕೌರವರು ಮತ್ತು ಪಾಂಡವರು,
ಹೌದು.
ಕುರುಕುಲನೇ ಕೌರವ ಅಂತ ಹೇಳಿ ಹೆಸರು ಬತ್ತು.
ಹಾ
ಶಂತು ಮಹಾರಾಜನಿಂದ ಬೆಳೆದು ಬಂದಂತ ಆ ಕುಲ ಕೌರವ ಕುಲ.
ಹೌದು.
ಅದರಲ್ಲೇ ಧೃತರಾಷ್ಟ್ರ ದೊಡ್ಡವ.
ಹೌದಾ?
ಧೃತರಾಷ್ಟ್ರನ ತಮ್ಮ ಪಾಂಡುರಾಜ್ಯ, ಅವನಿಗೆ ಐದು ಮಂದಿ ಮಕ್ಕಳು ಹುಟ್ಟರು.
ಹಾ ಹೌದು ಹೌದು.
ದಯವಿಟ್ಟು ವಿಷಯ ಬಹಳ ಚಾಕಚಕ್ಯತೆಯಿಂದ ಮಾತಾಡ್ಬೇಕಾಗ್ತದೆ, ವಿಚಾರದಿಂದ ಮಾತಾಡ್ಬೇಕಾಗ್ತದೆ.
ಹಾ ಹೌದಲ್ರಿಪ್ಪ, ಮತ್ತ
ಜಗಳ ಎದಕ್ಕೆ ಹತ್ತು?
ಬೇಕಲ್ರಿ.
ಭೂಮಿ ಕಾಲಾಗ.
ಹೌದು.
ರಾಮಾಯಣ ಆದದ್ದು ಹೆಣ್ಣಿನ ಕಾಲಾಗ, ಮಹಾಭಾರತ ಆದದ್ದು ಮಣ್ಣಿನ ಕಾಲಾಗ.
ಹಾ ಮಣ್ಣಿನ ಕಾಲಾಗ.
ಜಗಳ ಇಟ್ಟಿ ಅದು.
ಹೌದು.
ಚಂದ್ರು ಮಾಸ್ತರ, ಇದ್ರಾಗ ನೀ ಇನ್ನ ನೀ ಏನು ಮಾತಾಡಿದ ನಮಗೆ ಗೊತ್ತಾಗ್ಲಿಲ್ಲ.
ಹಾ ಹೌದು.
ಪಾಂಡವರು ಐದು ಮಂದಿ, ಇಲ್ಲಿ ಬಹಳ ಮಂದಿ ಕೂತಾರ ಅಂತ ಹೇಳಿ ಅಲ್ಲ, ಕೌರವರಿಗೆ ಹೋಲಿಸ್ತೇನೆ ಇವರಿಗೆಲ್ಲ. ದೈವ ದೇವರದ, ದೈವಕ್ಕೆ ಕೌರವರು ಅಲ್ಲಕ್ಕೆ ಬರ್ತದೆ ನಾವು.
ಹಿಂಗ್ಯಾಕ್ರಿ ಮಹಾರಾಜರ, ಹಿಂಗ್ಯಾಕೆ ಮಾಡ್ಲಕತ್ತೀರಿಂದ?
ಹಾ ಅಲ್ಲ, ದೈವೆಲ್ಲ ಇಲ್ಲಿ ಬಹಳ ಮಂದಿ ಅದಾರಂದ್ರೆ ಇವರು ಕೌರವರು ಅದಾರ, ನಾವು ಐದೇ ಮಂದಿ, ನಾವು ಹಿಂಗೆ ಹೊಡೆದೀವಿ. ನೀವು ಯಾವ ಧರ್ಮದಿಂದ ಹೊಡೆದಿರಿ ಹೇಳ.
ಮೊನ್ನೆ ಟೀಕೆ ಇದ್ದರಿ, ಹಿಂಗ್ಯಾಕೆ ಮಾಡ್ತಾರಿಂದ?
ಆಮೇಲೆ ನೀನು ಹೇಳ್ದಿ ಕೌರವ್ರದು ಹದಿನೆಂಟು ಅಕ್ಷೌಹಿಣಿ ಸೈನ್ಯತ್ತ.
ಹಾ ಹಾ
ನಿನಗೆ ಮಹಾಭಾರತ ಗೊತ್ತಿಲ್ಲ ನಿನಗೆ.
ಹಾ ಹಾ ಹಾ
ಪಾಂಡವರದು ಏಳು ಅಕ್ಷೌಹಿಣಿ, ಕೌರವರದು ಹನ್ನೊಂದು ಅಕ್ಷೌಹಿಣಿ.
ಹಾ
ಪಾಂಡವರದು ಏಳು ಅಕ್ಷೌಹಿಣಿ, ಕೌರವರದು ಹನ್ನೊಂದು ಅಕ್ಷೌಹಿಣಿ, ಕೂಡಿ ಹದಿನೆಂಟು ಅಕ್ಷೌಹಿಣಿ ಸೈನ್ಯ.
ಹಾ ಹೌದು. ಹಾ
ಇಲ್ಲ ಜಗಳ ನಿಂದ ಏನಾರೇ ವಿದ್ಯಾ ನನ್ನ ಮುಂದೆ ಇತ್ತು ತೋರಿಸುದಂದ್ರ ಮಂಗಳಾರತಿ ಆರು ಗಂಟೆ ಆಗುವರೆಗೆ ನಿನ್ನ ಪಾಲ ಹಂಚ್ಕೊಂಡು ಹೋಗು, ನಾ ಪಾಲ ಕೊಡುದಿಲ್ಲ ನಿನಗೆ.
ಮತ್ತೆ ಹಾ ಹಾ ಹೊಟ್ಟೆ.
ನೀವು ನಮಗೆ ಸಂಬಂಧೇ ಇಲ್ಲ.
ಹಾ
ಯಾಕೆ ಸಂಬಂಧ ಇಲ್ಲ ಅಂದ್ರ, ನೀವು ಕುಂತಿ ದುರ್ವಾಸ ಮುನಿ ಕೊಟ್ಟಂತ ಮಂತ್ರದಿಂದ, ಮಂತ್ರ ಉಪದೇಶದಿಂದ ಹುಟ್ಟಿದವರು ನೀವು.
ಹಾ ಹಾ ನೋಡು, ನಿಮ್ಮ ಐದು ಮಂದಿದು ಹೊತ್ತು ಹೊಡ್ತತ್ತೆ ಮತ್ತೆ.
ನೀವು ಮಂತ್ರ ಉಪದೇಶದಿಂದ ಹುಟ್ಟಿದವರು.
ಹಾ
ನಾವು ನೂರ ಒಂದು ಮಂದಿ ಕಾಸ ಕೌರವರಿಗೆ ಹುಟ್ಟಿದವರು ನಾವು, ಧೃತರಾಷ್ಟ್ರ ಮಹಾರಾಜಿಗೆ ಹುಟ್ಟಿದವರು ನಾವು.
ಹೌದು.
ಇನ್ನೊಂದು ಕಾನೂನಿತ್ತಲ್ಲಿ,
ಏನ್ರಿಪ್ಪ?
ದೊಡ್ಡ ಮಗನ ಧೃತರಾಷ್ಟ್ರ ದೊಡ್ಡವ, ಅವನು ಹೊಟ್ಟೆಯಲ್ಲಿ ಹುಟ್ಟಿದವ ದುರ್ಯೋಧನ.
ಹಾ ಹಾ
ದುರ್ಯೋಧನನೇ ರಾಜನಾಗಬೇಕು,
ಹಾ
ದುರ್ಯೋಧನನೇ ರಾಜನಾಗಬೇಕು
ಹೌದಾ?
ಅತ್ತ ರಾಜ್ಯದ ನೇಮ ಇತ್ತು ಹಂಗ.
ಹಾ
ಈಗ ಹೆಂಗ ಅಂಬೇಡ್ಕರ್ ಬರದ ಸಂವಿಧಾನದ ಮೇಲೆ ನಾವು ನೀವೆಲ್ಲ ಹೊಂಟೇವಲ್ಲ, ಹಂಗ ರಾಜ ಮಹಾರಾಜರ ಕಾಲಕ್ಕೆ ಆ ಸಂವಿಧಾನ ಇತ್ತು.
ಹೌದಾ? ಹೌದು.
ಹಿರಿಯ ಮಗನ ಈಗ ಗೌಡ್ರ ಮಗ ಗೌಡ, ಜಾಗೀರ್ದಾರ ಮಗ ಜಾಗೀರ್ದಾರ, ಕುಲಕರ್ಣಿ ಮಗ ಕುಲಕರ್ಣಿ, ಹಿಂಗೆ ಹಂಗ ಅನಾದಿ ಕಾಲದಿಂದ ಬಂದ ಪದ್ಧತಿ ಇತ್ತಲ್ಲ, ಹಂಗ ದೊಡ್ಡವನ ಮಗನೇ ಗಾದಿ ಮೇಲೆ ಕುಂಡಿರ್ಬೇಕಾಗಿತ್ತು.
ಹಾ ಹೌದು. ಹಾ ಹೌದು.
ದುರ್ಯೋಧನಿಗೆ ಬಿಟ್ಟು ಧರ್ಮರಾಜಾಗ ಗಾದಿ ಮೇಲೆ ಕುಂಡ್ರಸಲು ಹೊಂಟೀರಿ.
ಹಾ
ಅವ ದುರ್ಯೋಧನ ಏನಂತನ, ನೀವು ನಮ್ಮ ರಕ್ತದವರೇ ಅಲ್ಲ,
ಅಲ್ಲ.
ನೀವು ಅಲ್ಲ, ನೀವು ನೀವು ಮಂತ್ರದಿಂದ ಹುಟ್ಟಿರಿ, ನಮ್ಗೆ ಸಂಬಂಧ ಇಲ್ಲ.
ಹಾ ಹೌದು. ಇಲ್ಲ.
ನಿಮಗೆ ಯಾಕೆ ಇಲ್ಲಿ ಗಾದಿ ಮೇಲೆ ಕುಂಡ್ಸೋನು, ನಿಮಗೆ ಯಾಕೆ ಆಸ್ತಿ ಕೊಡೋನು, ಎದ್ರ ಸಲುವಾಗಿ ಕೊಡೋನು ನಿಮಗೆ ಆಸ್ತಿ ಕೊಡೋದಿಲ್ಲ, ನಿಮಗೆ ಆಸ್ತಿ ಸ್ವಚ್ಛ.
ಹೌದಾ? ಹೇ ಹೇ ಹ್ಮ್ ಕಿವಿ ಕೈ ಹಚ್ಚಿ ಕೂತ್ರಿಲ್ಲ, ಸೀದಾ ಕುಂಡ್ರದು.
ನೀವು ಮಂಗಳಾರತಿ ಮಾಡುದ್ರಾಗ ನಾವು ನಿಮ್ಮ ವಂಶಜರೇ ಇದ್ದೇವೆ, ನಿಮ್ಮ ರಕ್ತ ಹಂಚ್ಕೊಂಡೇ ಹುಟ್ಟೇವೆ,
ಹ್ಮ್ ಹಾ ನಮಗ ಆಸ್ತಿ ಕೊಡ್ರಿ.
ನಮಗೆ ಆಸ್ತಿ ಕೊಡ್ರಿ ಅಂತೇಳಿ ನಮಗೆ ವಂಶಾವಳಿಗೆ ಹಚ್ಚದಿ ನಿನಗೆ ಆಸ್ತಿ ಕೊಡ್ತಾ, ಇಲ್ಲಂದ್ರ ನಿನಗೆ ಆಸ್ತಿ ಕೊಡುದಿಲ್ಲ,
ಹಾ ಹಾ ಹೊಟ್ಟೆ ಕುಡುದಿಲ್ಲ, ಆಸ್ತಿನೂ ಕುಡುದಿಲ್ಲ, ಹಿಂದಿಂದ ಬಂಡ್ರ ಪಗಾರ ಕುಡುದಿಲ್ಲ.
ಕೊಡೋದಿಲ್ಲ ನಾನು. ಮತ್ತೆ ಇಟ್ಟೆಲ್ಲ ಪಾಂಡವರು ಹೆಂಗಂತ ಹೇಳ್ದಿ, ಇನ್ನ ಮುಂದೆ ಬಹಳ ದೊಡ್ಡ ಕಿಕ್ಕತ್ತದ.
ಹಾ
ಪ್ರತಿ ಒಂದರದೊಳಗೂ ಮೋಸ ಮಾಡೇ ಹೊಡೆದಾರೆ ಇವರು.
ಹಾ ರೀ.
ಧರ್ಮದಿಂದ ಬಿದ್ದು ಮಾಡಿಲ್ಲ, ಧರ್ಮದಿಂದ ಬಿದ್ದು ಮಾಡಿಲ್ಲ, ಪ್ರತಿ ಒಂದರದೊಳಗೂ ಮೋಸ ಮಾಡ್ಯಾರ.
ಹಾ ಹಾ ಮಾಡಿಲ್ಲ.
ಧರ್ಮರಾಜಾಗ ವಿದ್ದ ನಡೀತು, ಸುಳ್ಳು ಬಾಯಿಲಿ ಹೇಳಿಸಿದ್ರಿ.
ಹಾ
ಯಾಕೆ ಯಾಕೆ ಸುಳ್ಳು ಹೇಳಿಸಿದ್ರಿ? ನೀವು ಧರ್ಮದಿಂದ ಇದ್ದವ್ರಲ್ಲ.
ಹಾ ಯಾಕೆ ಮಾತಾಡ್ದ್ರಪ್ಪ ಅದು?
ಹತ ಹತೋ ಅಶ್ವತ್ಥಾಮ ಕುಂಜರಹ.
ಹಾ ಹಾ ಹಾ
ಕೃಷ್ಣ ಧರ್ಮರಾಜ ಸುಳ್ಳು ಹೇಳಂದ, ನೀ ನೀ ಹೇಳಲಿಲ್ಲ ನಮಗ ಗೆಲುವಾಗುದಿಲ್ಲ.
ಹಾ ಹೇಳು ಸುಳ್ಳ. ಹಾ
ಸುಳ್ಳು ಹೇಳತ್ತೇಳಿ ಧರ್ಮನ ಬಾಯಲ್ಲಿ ಸುಳ್ಳು ಹೇಳಿಸಿರಿ.
ಹಾ
ಯಾಕೆ ಹೇಳಿಸಿದಿರಿ? ಯಾಕೆ ಹೇಳಿಸಿರಿ?
ಯಾಕ್ರಿಪ್ಪ?
ದುರ್ಯೋಧನ ಮತ್ತು ಭೀಮನ ಗದಾವಿದ್ದಾಗ ತೊಡಗಿ ಹೊಡಿ ತೊಡಗಿ ಹೊಡಿ ಅಂತೇಳಿ ವಿದ್ಯದ ನೇಮ ಮುರಿದು ಕೃಷ್ಣ ದುರ್ಯೋಧನಿಗೆ ಹೇಳ್ದ.
ಹಾ ಹಾ
ಯಾಕೆ ಹೇಳ್ದ?
ಯಾಕೆ ಮಾಡ್ತೀರಪ್ಪ ಇಂಥದ್ದು?
ನೀವು ಧರ್ಮದವರಲ್ಲ,
ಹಾ
ಧರ್ಮದವರಲ್ಲ.
ಹಾ
ಇವು ಅಲ್ಲ, ಸಾವಿರಾರು ವಿಚಾರಗಳು ಏನದವ. ನೀವೇನು ಧರ್ಮ ಧರ್ಮ ತಿರ್ಲ, ಒಂದು ಧರ್ಮದ ಕೆಲಸನೂ ಮಾಡಿಲ್ಲ, ಧರ್ಮದಿಂದ ನೀವು ಗೆದ್ದೇ ಇಲ್ಲ.
ಹಾ ಏನು ಇಲ್ಲ, ಏನು ಮಾಡಿಲ್ಲ ನೀವು.
ನೀವು ಧರ್ಮದಿಂದ ಗೆಲ್ಲಿಬೇಕಾಗಿದ್ದು, ಧರ್ಮದಿಂದ ಇರಬೇಕಾದದ್ದು ಅಂದ್ರೆ ಬ್ಯಾಡಪ್ಪ ನಮಗೆ, ನೀ ಹಠ ಹಿಡಿತಲ್ಲ, ನಮಗೆ ರಾಜ್ಯ ಬ್ಯಾಡ, ಮುಗಿದ ಕೆಲಸ.
ಹಾ ಹಾ ಬೇಡ, ಮುಗಿದು ಹೋಯ್ತು.
ನೀವು ತೋಳಾಕತ್ತಿರಂದ್ರ ನೀವು ನಮ್ಮ ವಂಶಕ್ಕೆ ಹಚ್ಚಿ, ನಾವು ನಿಮ್ಮ ವಂಶದವ್ರ ಅಂತ ಹೇಳಿದ್ರ ಮಂಗಳಾರತಿ ಆಗಿರೋದ್ರಾಗ ಈ ದೈವದ ಮುಖಾಂತರ ನಿನ್ನ ಆಸ್ತಿ ನೀ ತೊಗೊಂಡು ಹೋಗತ್ತಿರ್ತೀನಿ, ಹಚ್ಚಿ ಕೊಟ್ಟಾದ್ರೆ, ಇಲ್ಲಂದ್ರ ನಿನ್ನ ಆಸ್ತಿ ಏಸು ತಲೆಮಾರಾದರೂ ಕೊಡುವುದಿಲ್ಲ ಅನ್ನುವಂಥ ಮಾತನ್ನು ಹೇಳಿ.
ಕುಡ್ತ. ಹಾ ಹಾ ಹಾ
ಇನ್ನು ಹಾಲ ಮತದೊಳಗ ಅಕ್ಕವ್ವ ಮಾಯವ್ವ ಬೀರದೇವರು, ಅಕ್ಕವ್ವ ಮಾಯವ್ವ ಬೀರದೇವರು, ಬೀರದೇವರ ಹೊಟ್ಟಾಗಿದ್ದಕ್ಕರ ಸ್ವಾದರ ಮಾವು ಕಾಡ್ದ.
ಹೌದ್. ಏ ಕಾಡನಲ್ರಿ, ಮತ್ತು ಕಾಡ್ದ,
ಹುಟ್ಟದ ಮೇಲೆ ಜ್ಯೋತಿಷ್ಯಾಗಿ ಬಂದು ಸುಳ್ಳು ಹೇಳಿ ಆ ಕೂಸಿಗೆ ಅರಣ್ಯಕ್ಕೆ ಕಳಿಸ್ದ.
ಕಳಸದ.
ಹೌದಲ್ಲ?
ಹೌದಲ್ರಿಪ್ಪ.
ಅರಣ್ಯಕ್ಕೆ ಕಳಿಸದ ಮ್ಯಾಲ ದೈತ್ಯರ ಕೈಯಾಗ ಕೊಟ್ಟು ಕಳಸದ ಮ್ಯಾಲ ಕಂಚಳ ಆಲದ ಮರಕ್ಕೆ ತೊಟ್ಟಿಲು ಕಟ್ಟಿ ದೈತ್ಯರು ಬಂದು ನಾರಾಯಣಗೌಡಗೂ ಸುಳ್ಳು ಹೇಳಿದ್ರು ಹೊಡೆದೇವಂತೇಳಿ.
ಹಾ, ಹೊಡೆದು ಬಂದೆವು.
ಹೊಡ್ ಹೊಡಿಲಿಕ್ಕಾಗಲಿಲ್ಲ ಮನಸ್ಸವರಿಗೆ.
ಹೌದು.
ನಮ್ಮಪ್ಪ ಬೀರದೇವರ ಏಳರಿಬಿ ಹಾಸಿ ಏಳರಿಬಿ ಹಚ್ಚಿ ತೊಟ್ಟಿಲ್ಲದ ಅರಿಬಿ ತೆಗೆದ್ರೆ ಸೂರ್ಯನ ಕಿರಣ ಜಗ್ಗತ ಬಿಸಿಲು ಬಿತ್ತು.
ಹತ್ ಹಾ ಹಾ
ಅಂತ ಅಳತಿಲ್ಲದ ರೂಪದ ಕೂಸ. ದೈತ್ಯರು ಆ ಕೂಸಿಗೆ ಹೊಡಿಲಾರದೆ ಆಲದ ಮರದ ಕಟ್ಟಿ ಹೊಳ್ಳಿ ಬಂದರು. ಅದೇ ಜಾಗಿಗೆ ಅಕ್ಕವ್ವ ಮಾಯವ್ವ ಕುರಿ ಕಾಯಿತ್ತು ಹೋಗಿ ಸೂಸರ ಗಾಳಾಗ ಕೂಸಿನ ಧನಿ ಕೇಳಿ ಇಂಥ ಅರಣ್ಯದಾಗ ಕೂಸಿ ಇಲ್ಲಿ ಯಾರ್ದಿರ್ಬೇಕಂತೇಳಿ ಶೋಧ ಮಾಡಿ ಬಂದು ಕಂಚಳ ಆಲದ ಮರ ನೋಡ್ತಾರ, ತೊಟ್ಟಿಲ ಮರದಾಗದ.
ಹಾ ಕೇಳಿ ಹಾ
ಧೀರುಳ ಬಾಲಿ ಮಾಯವ್ವ ಗಂಡ ಗಚ್ಚಿ ಹಾಕಿ ಗಿಡ ಏರಿ ತೊಟ್ಟಿಲ ಬಿಚ್ಚಿ ತೆಳಗಿಟ್ಟು ಅರ್ಬಿ ತೆಗೆದ್ರು.
ಹೌದು. ಹಾ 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 ಅಳತಿಲ್ಲ,
ರೂಪ ಕಳತಿಲ್ಲ, ಅಳತಿ ಇಲ್ಲ. ಅಕ್ಕ ತಂಗಿಯರಲ್ಲಿ ಭೇದ ಬತ್ತು.
ಓಹೋ.
ಕೂಸು ನನಗೆ ಬೇಕು, ಕೂಸು ನನಗೆ ಬೇಕು.
ಹಾ ಹೌದು.
ಯಾವಾಗ ಭೇದ ಬತ್ತು ಆ ಭೇದ ತಲೆಂದು ತೆಗಿ ಕಾಲಾಗ ಮಾಯವ್ವ ಮಾತಿಲ್ಲ ಶಾಣೆ ಮಾಯವ್ವ ಧರ್ಮದ ನ್ಯಾಯ ಮಾಡಿ ಆ ಕೂಸಿನ ತಾನ ಪಡ್ಕೊಂಡು ಮುಂದೆ ಇಬ್ಬರು ನಡಬರ್ಕ ತಮ್ಮಾಗಿ ಹ್ಯಾಂಗ ಸಲುವುದರು ಅನ್ನೋದು ಒಂದು ಕಥಾಭಾಗ.
ಹಾ ಹೌದು. ಹಾ ಹೌದು. ಹೌದು. ಹಾ
ನಾಲ್ಕು ನುಡಿ ಖ್ಯಾಲಿ ಹಾಡಿ ಮತ್ತು ನಮ್ಮ ಮುರುಘಾನೂರದ ಚಂದ್ರು ಮಗನಿಗೆ ಪಾಳೆ ಹೋಗ್ಕದ.
ಹಾ ಹಾ ಹಾ
ಮತ್ತವ್ರೇನು ಹೊಡಿತ ಕುಣಿಲಿ, ಓಡಾಡ್ಲಿ, ಹಾರಾಡ್ಲಿ, ಏನು ಮಾಡ್ತಾರೋ ಮಾಡ್ಲಿ ಅವ, ಮಾಡ್ಲಿ, ಹಾ ಮಾಡ್ಲಿ ಅನ್ನುವಂಥ ಮಾತನ್ನು ಹೇಳಿ ಇಲ್ಲಿವರೆಗೆ ಶಾಂತವಾಗಿ ಕೂತಂತ ನಿಮಗೆಲ್ಲ ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡಿ ಒಂದು ಖ್ಯಾಲಿ ಹಾಡಿ ನಮ್ಮ ಬಾಬಾಗ ಪಾಳಿ ಕೊಡೋಣ.
ಹಾ ಹಾ ಪಟ್ನೆ ನಿಮ್ಮ ಆಸ್ತಿ ಶೀಟ್ ಮಾಡ್ಕೊಂಡು ನಿಮ್ಮ ಹೆಸರು ಮಾಡ್ಕೋರಿ. ಹ್ಞೂ ಹಾಂ ಮಾಡ್ಕೋರಿ. ಹಾಂ ಶೀಟ್ ಮಾಡ್ಕೊಳ್ಳ ಅಂದ್ರೆ ಸೂಟಾಗಿ ಹೋಗ್ಬಿಡ್ತದ.